ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ 4-9-2025ರ ಯಶವಂತಪುರ ಮಾರುಕಟ್ಟೆಯಲ್ಲಿ, ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇನ್ನಿತರ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಇನ್ನು ಇವತ್ತಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿಯ ಮಾರಾಟದ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಸ್ನೇಹಿತರೆ, ಯಶವಂತಪುರ ಮಾರುಕಟ್ಟೆಯಲ್ಲಿ ಇನ್ನೂ ಬೆಲೆ ಏರಿಕೆಯನ್ನು ಕಂಡಿಲ್ಲ. ಕೇವಲ ಒಂದು ಕೆಜಿಗೆ 1 ರೂಪಾಯಿದಿಂದ ಹಿಡಿದು 20 ರೂಪಾಯಿವರೆಗೂ ಇದೆ ಸ್ನೇಹಿತರೆ. ಕನಿಷ್ಠ ಬೆಲೆ ಕೇವಲ ಸಣ್ಣ ಈರುಳ್ಳಿ ಸ್ನೇಹಿತರೆ, ಕೇವಲ ಸಣ್ಣ ಈರುಳ್ಳಿ 1 ರೂಪಾಯಿದಿಂದ ಹಿಡಿದು ಹಾಗೆ ದಪ್ಪ ಈರುಳ್ಳಿ ಆಗಿರ್ಬೋದು, ಹಾಗೆ ಗರಿಷ್ಠ ಬೆಲೆ 20 ರೂಪಾಯಿವರೆಗೂ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಇರುವಂಥದ್ದು ಸ್ನೇಹಿತರೆ. ಒಂದು ಕ್ವಿಂಟಲ್ಗೆ ಒಂದು 100 ರೂಪಾಯಿದಿಂದ ಹಿಡಿದು 2000 ರೂಪಾಯಿವರೆಗೂ ಇದೆ ಸ್ನೇಹಿತರೆ. ಕ್ವಿಂಟಲ್ಗೆ ಕೇವಲ 100 ರೂಪಾಯಿ ಇರುವಂಥದ್ದು ಸ್ನೇಹಿತರೆ. ಇಷ್ಟು ಕಡಿಮೆ ಆಗಿದೆ ಅಂತಂದರೆ ನೋಡಿ, ಇನ್ನು ಈರುಳ್ಳಿ ಬೆಲೆ ಯಾವಾಗ ಜಾಸ್ತಿ ಆಗತ್ತೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಹಾಗೆ ಮಹಾರಾಷ್ಟ್ರ ಕಡೆಯಿಂದ ಅರೈವಲ್ಸ್ ಕಡಿಮೆ ಬಂದಲ್ಲಿ, ಹಾಗೆ ಎಕ್ಸ್ಪೋರ್ಟ್ ಓಪನ್ ಆಯಿತು ಅಂತಂದರೆ, ನಮ್ಮ ಈರುಳ್ಳಿ ಬೇರೆ ಕಡೆ ಹೋಗ್ತು ಅಂತಂದರೆ ಅವಾಗ ಈರುಳ್ಳಿ ರೇಟು ಜಾಸ್ತಿ ಆಗುವಂತಹ ಚಾನ್ಸಸ್ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿಯ ಮಾರುಕಟ್ಟೆ ಬೆಲೆಯ ರೇಟ್ ಆಗಿತ್ತು ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾರುಕಟ್ಟೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.